ಸಾರ್ವಜನಿಕ ಹಣವನ್ನು, ಅದರಲ್ಲೂ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಿದ್ದಂತಹ ಹಣವನ್ನು ಗುಳುಮ್ಮೆಂದು ಗುರುತೇ ಸಿಗದಂತೆ ನುಂಗಿ ನೀರು ಕುಡಿದಿರುವಂತಹ ಕಚಡಗಳ ಕತೆ ಮುಂದುವರೆದಿದೆ. ವಾಲ್ಮೀಕಿ ನಿಗಮದ ಈ ಬಹುಕೋಟಿ ಅವ್ಯವಹಾರ ಹಗರಣ ಮೇಲ್ನೋಟಕ್ಕೆ ವಿಪರೀತವಾದ ಏನೋ ತನಿಖೆ ನಡೆಯುತ್ತಿರುವಂಗೆ ನಡೆಯುತ್ತಿದೆ.
ಕಾಣಿಸ್ತಿದೆ.
ಎಲ್ಲವೂ ಶುದ್ಧ ಬೋಗಸ್ಸು ಬರ್ಕೊಟ್ಟಿದ್ದೀನಿ. ಈ ಕೇಸನ್ನ ಮುಚ್ಚಾಕಿ ಕೈ ತೊಳಕೊಂಡು ಹೋಗದಿದ್ರೆ ನೋಡಿ, ಯಾಕಂದ್ರೆ ನುಂಗಿ ನೀರು ಕುಡಿದಿರುವಂತಹ ಕಚಡಗಳಿಗೆ ಏನೂ ಆಗಲ್ಲ. ಈ ಹಿಂದೆ ಇಂತಹದೇ ಒಂದು ಮಾರ್ಗೋಪಾಯದಲ್ಲಿ ಹಣವನ್ನು ಲೂಟಿ ಹೊಡೆದು ನಾಲಿಗೆಗೆ ಆ ರುಚಿ ಸಿಕ್ಕಿ ಆಗೋಗಿದೆ ಹೇಸಿಗೆದು.
ಅನುಭವ ಇದೆ.
ಹಾಗಾಗಿ ಇದ್ರಲ್ಲಿ ಹೇಗೆ ತಪ್ಪಿಸ್ಕೋಬೇಕು ಅನ್ನೋದು it's a question of time ಅಷ್ಟೇ ಅವರು ತಪ್ಪಿಸ್ಕೊಳ್ಳೋಕ್ಕೆ.
ಹ್ಮ್ ಹ್ಮ್
ಹಾಗಾಗಿ ಇನ್ನು ಮುಂದೆ ಹೊಸ ಗ್ಯಾರಂಟಿ ಸ್ಕೀಮ್,
ಯಾವುದು ಸರ್?
ಹೊಡೆಯಿರಿ 150 ಕೋಟಿ 200 ಕೋಟಿ, ಜೈಲಿಗೆ ಹೋಗಿ 2 ವರ್ಷ ವಾಪಸ್ ಬನ್ನಿ ತಂಪಾಗಿರಿ ಪೆನ್ಷನ್ ಸ್ಕೀಮ್.
2 ವರ್ಷ ಅಷ್ಟೇ ಅಲ್ವಾ ಅನ್ನೋ ಥರ.
Simple. Who will not go to jail for 100 crores today? ಅಯ್ಯೋ ನಾನು 2 ವರ್ಷ ಹೋಗಿ ಬಂದ್ಬಿಡ್ತೀನಿ, 100 ಕೋಟಿ ಇಟ್ಕೊಂಡಿರಿ ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗ್ಬಿಡ್ತಾರೆ ಒಳಗೆ ಬೇಕಾರೆ.
ದುಡ್ಡು important.
This is the way. ಕತ್ತರ್ಸ್ ಹಾಕೋ ಬದಲು ಇನ್ನು ಆಮೆ ಗತಿನಲ್ಲಿ ಅವರನ್ನು ಇವತ್ತು ಕರೀತಾರಂತೆ, ಇವ್ರನ್ನ ಅವತ್ತು ಕರೀತಾರಂತೆ, ಡ್ರಾಮಾ ಮಾಡ್ತಾ ಇದ್ದಾರಂತೆ. ಅಲ್ಲಿ ಆ ಬೇಬಿ ಹಾಲಿನ ಪೌಡ್ರ್ ತಂದುಬಿಟ್ಟು ಗ್ಲಾಸ್ ಹಾಕ್ಬಿಟ್ಟು ಸ್ಪೂನ್ ಹಾಕ್ಬಿಟ್ಬಿಟ್ಟು ಕುಡಿಸ್ರಪ್ಪ ಬಾಯಿಗೆ.
ಎಳೆ ಮಕ್ಕಳು.
ಲಜ್ಜಿಗೆಟ್ಟವ್ರನ್ನ ತಂದು ನೀವೆಲ್ಲ ಮನುಷ್ಯರ, ನೀವು ಜನರು ದುಡ್ಡು ತಿಂದು ಹಿಂಗೆ ಓಡಾಡ್ತಾರಲ್ಲ. ಈ ಕರ್ಮಕಾಂಡಕ್ಕೆ ಈಗ ಬಂದಿರೋದೊಂದು ವಿಡಿಯೋ, ಸಾರಿ ವಿಡಿಯೋನೋ ಆಡಿಯೋನೋ what ever it is. 4 ದಿನ ಮೊದಲು ಯಾರು ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ ಚಂದ್ರಶೇಖರ್, ಅದಕ್ಕೆ ಮೊದಲು ಮೇ 24ನೇ ತಾರೀಕಂತೆ ಅವ್ರು ಯಾರೋ ಪದ್ಮನಾಭ್ ಅಂತೆ MD, ಲೆಕ್ಕ ಪರಿಶೋಧಕ ಪರಶುರಾಮ್ ಅಂತೆ, ಹೋಟೆಲಲ್ಲಿ ರಹಸ್ಯ ಮೀಟಿಂಗ್ ಮಾಡಿದ್ರಂತೆ. ಯಾರ್ಯಾರು ಪಾಲ್ದಾರರು, ಏನಾಗುತ್ತೆ, CBI ತನಿಖೆ ನಡೆದ್ರೆ ಏನಾಗುತ್ತೆ, ಸ್ಥಳೀಯವಾಗಿ ನಡೆದ್ರೆ ಏನಾಗುತ್ತೆ ಅಂತೆಲ್ಲ ಇಬ್ಬರೂ ಸ್ಟ್ರಾಟಜಿ ಮೀಟಿಂಗ್.
ಸ್ಟ್ರಾಟಜಿ.
ಹಾಂ, ಸ್ಟ್ರಾಟಜಿ ಮೀಟಿಂಗ್.
ಹಿಂಗಾದರೆ ಹಿಂಗೆ ಅಂತ
MD ತಮ್ಮನ್ನು ಸಿಲ್ಕಾಕ್ಸ್ಬಿಡ್ಬೋದು ಅನ್ಕೊಂಬಿಟ್ಟು ಆ ಸೈಡಲ್ಲಿದ್ದ ಮಹಾಬುದ್ಧಿವಂತ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ರಂತೆ.
ರೆಕಾರ್ಡ್ ಮಾಡಿಬಿಟ್ಟು
ಈಗ ಅದು ಆಚೆ ಬಂತು. ಆ ರೆಕಾರ್ಡ್ ಯಾಕೆ ಆಚೆ ಬಂತು ಗೊತ್ತಿಲ್ಲ, ಈಗ ಯಾಕೆ ಆಚೆ ಬಂತು ಯಾವನಿಗೆ ಗೊತ್ತು.
ಇವ್ರು ಅರೆಸ್ಟ್ ಇರೋ ಹೊತ್ತಲ್ಲಿ.
There is a clear plan, ಯಾರನ್ನು ಸೇವ್ ಮಾಡಬೇಕು, ಯಾರನ್ನು ಇದರಲ್ಲಿ ಬಲಿಪಶು ಮಾಡಬೇಕು. ದುಡ್ಡು ಬರುತ್ತೋ ಇಲ್ವೋ ಅಲ್ಲ ಇಂಪಾರ್ಟೆಂಟ್, ಯಾಕಂದ್ರೆ ದುಡ್ಡನ್ನು ತಿಂದು ಆಗೋಗಿದೆ. ಅದೆಷ್ಟೋ ಮಿನಿಮಲ್ ದುಡ್ಡು ಒಂದಷ್ಟು ರಿಕವರಿ ಆಗಿರೋದು ಬಿಟ್ಟರೆ ಮಿಕ್ಕಿದ್ದನ್ನು ತಿಂದುಬಿಟ್ಟಿದ್ದಾರೆ. ಓಕೆ, ಬ್ಯಾಂಕ್ಗೆ ಲಾಸ್ ಆಗುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ಅವ್ರು ಏನು ಮಾಡ್ಕೊಂಡಿದ್ದಾರೋ ಅದು ಮಾಡ್ಕೊಳ್ತಾರೆ.
ಎಸ್,
ಅವ್ರದ್ದು ಏನೇನೋ ಸ್ಕೀಮ್ಸ್ ಇರುತ್ತೆ, ರೈಟ್ ಆಫ್ ಮಾಡ್ಬೋದು, ಬ್ಯಾಡ್ ಡೆಟ್ ಮಾಡ್ಬೋದು, ಬ್ಯಾಡ್ ಅಂದ್ಕೋಬೋದು, ಅಥವಾ ಇನ್ನೇನೋ ಒಂದು ಬ್ಯಾಲೆನ್ಸ್ ಶೀಟಿಂದ ತೆಗಿಬೋದು, ಅಥವಾ ಇನ್ಶೂರೆನ್ಸ್ ಇರ್ಬೋದು, ಏನೋ ಒಂದು ಇರುತ್ತೆ ಅವ್ರ ಹತ್ರ. ಜನಕ್ಕೆ ಮಾತ್ರ ಇದಿದು ಆಯಿತಾ?
ಈ ದುಡ್ಡು ವಾಪಸ್ ಬರ್ತಾ?
ಸರಿ, ಅವರಿಬ್ಬರು ಆಡೋ ಏನಂತೆ ಆಡಿಯೋ, ಅವ್ರ ತಲೆ ಅವ್ರ ಆಡಿಯೋಗೆ ಸಚಿವ ನಾಗೇಂದ್ರ ಕಡೆಯವರೇ ಇದನ್ನು ಮಾಡಿದ್ದಾರೆ ಅಂತ ಸಾರಾಂಶ ಥರ
ಅವರಿಬ್ಬರ ಮಾತುಕತೆಯಲ್ಲಿ ಇರೋದು.
ಮಾತುಕತೆಯಲ್ಲಿ ಬರ್ತಾ ಇರೋದು ಗೊತ್ತಾಗೋ ಅನ್ಸೋದದು.
ಹಾಂ,
ನೆಕ್ಕಂಟಿ ನಾಗರಾಜ್ ಯಾರದು? ಈ so called a PA to the former minister ಏನೋ. ಅವ್ರಿಗೆ ಖಾತೆ ಓಪನ್ ವಿಚಾರ ಗೊತ್ತಿದೆ, ನಾಗೇಂದ್ರಗೆ ಗೊತ್ತಿದೆ ಅಂತ ಗೊತ್ತಿದ್ದರೆ 1.5 ತಿಂಗಳಾಗಿದೆ, ಇವತ್ತು ಕರೆಸ್ತಾ ಇದ್ದಾರೆ ಅವರು ಇವನ್ ಹೇಳಿಕೆ ತಗೊಳಕ್ಕೆ. ಇದು SIT ತನಿಖೆ, ಏನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ತನಿಖೆ.
ಇನ್ವೆಸ್ಟಿಗೇಷನ್ ಟೀಮ್.
ಇನ್ನು ಆರ್ಡಿನರಿ ಇನ್ವೆಸ್ಟಿಗೇಷನ್ ತನಿಖೆ OIT ಅಂತ ಆದ್ರೆ ಎಲ್ಲಿಗೆ ಹೋಗುತ್ತೋ,
ಹೌದು, ಅದರಲ್ಲಿ ಯಾರ್ಯ
ಅಥವಾ SIT ಅಥವಾ ಸ್ಲೋ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಯಾಕೆ ಕರಿಬಾರ್ದು ಇದನ್ನ?
ಸ್ಪೆಷಲ್ ಬದಲಾಗಿ
ಸ್ಪೆಷಲ್ ಅಂತ ಯಾಕೆ ಕರಿಬೇಕು?
ಇದರ ಈ ಕೇಸ್ನಲ್ಲಿ ಹಾಗೆ ಅನ್ನಿಸ್ತು
It's an amazing government. ಎಲ್ಲವನ್ನ ಏನೂ ಆಗಿಲ್ಲ, ಏನೂ ಆಗಿಲ್ಲ, ಯಾರಾಗಿದೆ? ಅವ್ರು BJP ಹೇಳ್ತಾ ಇದ್ದಾರೆ ಅಷ್ಟೇ, ನೀವು ಹೇಳ್ತಾ ಇದ್ದೀರಾ ಅಷ್ಟೇ, ಏನೂ ಆಗಿಲ್ಲ, ಏನೂ ಆಗಿಲ್ಲ ಅಂದ್ಕೊಂಡು we have become absolutely ಒಂಥರ ಎಷ್ಟು ದಪ್ಪ ಆಗಿದೆ ಚರ್ಮ ಅಂತಂದರೆ ಗೇಂಡಾಮೃಗವೂ ನಡುಗುತ್ತಿದೆಯಂತೆ, ನನಗಿಂತ ಇವ್ರದ್ದು ಗಟ್ಟಿ ಚರ್ಮ ಆಗೋಯ್ತಲ್ಲಪ್ಪ ಅಂತ.
ನನಗೆ.
ಅಯ್ಯೋ ಕಚಡ ತಂದು ನಿಮ್ಮ ಹೆಸರಿನಲ್ಲಿ ನಾವು ಇಲ್ಲಿ ಟ್ಯಾಕ್ಸ್ ಕಟ್ಕೊಂಡು ಸಾಯ್ಬೇಕು. ನೀವು ತಿಂದು ತೇಗಕ್ಕೆ ನಿಮ್ಮ ಹೆಂಡತಿ ಮಕ್ಕಳಿಗಾರ ಹೆಂಗೆ ಅನ್ನ ಹಾಕ್ತೀರಿ ತಿಂದು ತೆಗಿರೋ ಅನ್ನದಲ್ಲಿ ದುಡ್ಡಲ್ಲಿ? ನನ್ಗೆ ಇದು ಬೇಡ, ಎದ್ದಾಗ ಅನ್ಸಲ್ವಾ ನಾನು ದುಡ್ದಿಲ್ಲ, ನಾನು ತಲೆ ಹೊಡೆದಿರೋ ದುಡ್ಡಲ್ಲಿ ಊಟ ಹಾಕ್ತಿದ್ದೀನಿ ಅಂತ. ಅಕ್ರಮ ಬಯಲಾದರೆ ತಪ್ಪಿಸ್ಕೊಳ್ಳೋದಕ್ಕೆ MD ಪದ್ಮನಾಭದು ಪ್ಲ್ಯಾನ್ ಅಂತ ಏನೋ ಇತ್ತಂತ. ಮಂತ್ರಿ ಆಫೀಸ್ನಿಂದ ಹೇಳಿದ್ರು, ನಾಗರಾಜ್ ಒತ್ತಡ ಹೇಳಿದ್ರು ಅಂತ ಹೇಳಲು ಪ್ಲ್ಯಾನ್ ಅಂತೆ. ಒಂದು ವೇಳೆ ಅವ್ರು ಹೇಳಿದ್ರು ಅಂತಲೇ ಇಟ್ಕೊಳ್ಳೋಣಪ್ಪ, ನೀವೇನು ಕತ್ತೆ ಕಾಯ್ತಾ ಇದ್ರಾ ಅಥವಾ ವೃಷಭಾವತಿ ನದಿಲಿ ಬರ್ತಿರೋ ನೀರನ್ನು ಕುಡಿತೀರೋ ದಿನ ಅದನ್ನು ಮಾಡೋಕ್ಕೆ?
ಹಾಂ ಸರ್, ಏನೋ ವಿಶ್ವಾಸದಲ್ಲಿ ಮಾಡಿಬಿಟ್ಟಿದ್ದೀವಿ ಅಂತಾರೆ ಸರ್.
ಅದಕ್ಕೆ ಕೇಳಿದ್ದು, ಏನು ತಿಂತೀರಿ ಹಂಗಾರೆ ನೀವು? ಅನ್ನ ತಿಂತೀರೋ ಅಥವಾ ಬೇರೆ ಏನು ತಿಂತೀರಿ ನೀವು? ಅದು ಅನ್ನಿಸ್ಬೇಕು ತಾನೇ.
ನಿಜ,
ಅಥವಾ ಮದುವೆ ಆದಾಗ ನಿಮ್ಮ ಹೆಂಡತಿ ಹೇಳಿದ್ರ ಯಾರಿಗಾರು ಒಬ್ರಿಗೆ ಈ ಕಳ್ಳರಲ್ಲಿ ಹಿಂಗೆ ತಲೆ ಹೊಡ್ಕೊಂಬ ದುಡ್ಡು ತೊಗೊಂಬ ಅನ್ನತ್ತ? ಅಯ್ಯೋ ಅಯೋಗ್ಯರಂತಂದು ಹುಟ್ಟದ ಮೇಲೆ ದುಡ್ದು ತಿನ್ನಕ್ಕಾಗದೇ ಇರೋಂಥ ಕಚಡಗಳು ಲೂಟಿ ಹೊಡೆದು ತಿಂತಾರಂತೆ, ಲೂಟಿ ಹೊಡೆದು ಮೂರೊತ್ತುವೆ. ಬಹುಕೋಟಿ ಅವ್ಯವಹಾರ ಅಧ್ಯಕ್ಷರಿಗೆ ಗೊತ್ತಿಲ್ಲ ಹೇಳಬೇಡಿ, ಚಂದ್ರಶೇಖರ್ಗೆ ನೋಟಿಸ್ ಕೊಟ್ಬಿಡೋಣ ಅಂತ, ಯಾರಿಗೆ ಆ ಪಾರ್ಟಿಗೆ ಅವ್ರಿಗೆ ಕೊಟ್ಬಿಡೋಣ ಅಂತ.
ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ.
ಬ್ಯಾಂಕ್ ವಿರುದ್ಧ ದೂರು ಕೊಡೋ ಬಗ್ಗೆ ಪ್ರೀ ಪ್ಲಾನ್. ಯಾಕಿದು ಬ್ಯಾಂಕ್ ಬಗ್ಗೆ ದೂರು ಅಂತ ನಾನು ಆಗಲೇ ಹೇಳಿದೆ. ಹೀಗೆ ಒಂದು ಹಿಂದೆ ಯಾವುದೋ ನಿಗಮದಲ್ಲಿ ನಡೆಸಿ ಅದನ್ನು ಬ್ಯಾಂಕ್ ಮೇಲೆ ಎತ್ತಾಕ್ಬಿಟ್ಟು ಬ್ಯಾಂಕ್ ತಗಲಾಕೊಂಬಿಟ್ಟು ಬ್ಯಾಂಕು ರೀಪೇ ಮಾಡಿಬಿಟ್ಟಿದೆ ಅದನ್ನು.
Okay,
Somebody has planned MO modus operandi ಕರೆಕ್ಟಾಗಿ ಮಾಡಿದ್ದಾರೆ, ಸೇಮ್ ಡೂಪ್ಲಿಕೇಟ್ ಮಾಡಿ ಬಿಸಾಕ್ಬಿಡೋಣ ಹೋಗತ್ತ ಕಡೆಗೆ ಅಂತ.
ಏನು ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತು.
ಹಾಂ, ಪ್ರಕರಣ CBIಗೆ ಹೋದರೆ 2 ವರ್ಷ ಜೈಲಲ್ಲಿ ಇರಬೇಕಾಗತ್ತೆ. ಹಾಂ, ಮತ್ತೆ 2 ವರ್ಷ ಏನು ಅರ್ಜಿ ಹಾಕ್ಕೊಂಡ್ರಾಯ್ತು, ಚೂರು ಮನೆ ಊಟ ಕೊಡ್ಸಿ ಸರ್, ಕಷ್ಟ ಆಗ್ತಾಯಿದೆ, ಸ್ವಲ್ಪ ಹಾಸಿಗೆ ಇಲ್ಲ ಕರೆಕ್ಟಾಗಿ, ಅಲ್ಲೊಂದು ಪ್ಯಾನೇ ಇಲ್ಲ.
ವ್ಯವಸ್ಥೆ ಮಾಡಿ
ಆಮೇಲೆ ಏನೋ ಸ್ಪೋರ್ಟ್ಸು ಯಾವುದೋ ಫಿಲಮು ಗಿಲಮು ನೋಡ್ಕೊಂಡು ಕಾಲ ಕಳಿತೀನಿ, ಒಂದು TV. ಈ ಸಮ್ಮರ್ ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ, ಅಲ್ಲಿ ಮೂಲೆಯಲ್ಲಿ ಒಂದು ವಾಟರ್ ಜಗ್ಗು
ಈ ಥರದ ಫೆಸಿಲಿಟೀಸ್ ಎಲ್ಲ
ಸಾಧ್ಯ ಆದರೆ ಸಂಜೆ ಹೊತ್ತು ಸ್ನ್ಯಾಕ್ಸು ಸ್ವಲ್ಪ ದುಡ್ಡು ಇಟ್ಕೊಂಡಿರ್ತೀನಿ ಜಾಬಲ್ಲಿ, ಅಲ್ಲೇ ಒಂಚೂರು ಪಫು ಬನ್ನು ಖಾರ ಬನ್ನು ಅದು ಇದು.
ಹ್ಞೂ ಎಲ್ಲ ಸವಲತ್ತುಗಳು ಸಿಗುತ್ತೆ.
ಇದು ಜೈಲು, ಇದು ಜೈಲಿದು. 100 ಕೋಟಿ ಹೊಡೆದವನು ಈ ಎಲ್ಲ ವ್ಯವಸ್ಥೆ ಸಿಗೋದಾದರೆ ಜೈಲ್ಗೆ ಹೋಗೋಕೆ ಯಾಕಪ್ಪ ಹೆದರ್ಕೋಬೇಕು 2 ವರ್ಷ? ಏನಕ್ಕೆ ಹೆದರ್ಕೋಬೇಕು? You ask anybody ಯಾರನ್ನಾರುವೆ. ನಾನು ಸುಮ್ಮನೆ ತಮಾಷೆಗೆ ಹೇಳ್ತಾ ಇದ್ದೀನಿ, ನಾನು ಸೀರಿಯಸ್ ಆಗಿ ಹೇಳ್ತಿಲ್ಲ.
ಹಾಂ ಸರ್.
ಅಪ್ಪ ನಿಂಗೆ ಒಂದು 100 ಕೋಟಿ ಕೊಡ್ತೀನಿ, 2 ವರ್ಷ ಜೈಲ್ಗೆ ಹೋಗ್ಬಿಡ್ತೀಯನೋ ಅಂತಾರೆ. ಅಯ್ಯೋ ಕಣ್ಣು ಮುಚ್ಕೊಂಡು ಹೋಗ್ಬತ್ತೀನಿ ಅಂತ ಬೇಕಾರೆ. ಎಲ್ಲ ಮನೆಯವ್ರಿಗೆಲ್ಲ ಹೇಳ್ಬಿಟ್ಟು ಹೋಗಿರ್ತಾರೆ, ಎಲ್ಲ ರೆಡಿ ಇರಿ ಬರ್ತೀನಿ 2 ವರ್ಷದಲ್ಲಿ, ಯಾವ ದೊಡ್ಡ ಟೈಮ್ ಅದು.
ಹಾಂ,
ಹಿಂಗಂದು ಹಿಂಗೆ ಹೋದಾಗ ಉರುಳು ಬಿಡುತ್ತಪ್ಪ ಟೈಮೆಲ್ಲ. ಇವಾಗೆಲ್ಲ ಸ್ಪೀಡಾಗಿ ಹೋಗ್ಬಿಡುತ್ತೆ ಟೈಮ್ ಈಗ,
100 ಕೋಟಿ ಇಂಪಾರ್ಟೆಂಟು.
ಅದು ಇಂಪಾರ್ಟೆಂಟು.
ಹ್ಞೂ
ಸ್ಥಳೀಯ ಮಟ್ಟದಲ್ಲಿ ತನಿಖೆ ನಡೆದರೆ ಬಚಾವಾಗಬಹುದಂತೆ, ಅದೇ ಆಗೋದು. ಪರಶುರಾಮ್ ಬಳಿ ಅವರೆಲ್ಲ ಮಾತನ್ನ ಅವ್ರು ಯಾರೋ ಪದ್ಮನಾಭನವರು ಹೇಳಿ ಭರವಸೆ ಕೊಡ್ತಾ ಇದ್ದಾರಂತೆ. ಆಹಾ ಹಾ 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 ಹಾ, ಕಳ್ಳರ ಸಮಾಜ,
ಹ್ಞೂ
ಡಕಾಯಿತರ ರಾಜರು.
ಓಕೆ.
ಹಾಂ ಹಾಂ, ಡಕಾಯಿತರು ರಾಜರು, ರಾಜರೆಲ್ಲ ಡಕಾಯಿತರ ಲೆವೆಲ್ಲು.
ಕಳ್ಳರ ಸಮಾಜ, ಡಕಾಯಿತರ ರಾಜರು. ಹ್ಞೂ
ಹಿಂಗಾದಾಗ ಏನು ಸಮಾಜ, ಏನು ಕತೆ, ಯಾವ ದಲಿತೋದ್ಧಾರ ಮಾತಾಡ್ತಾ ಇದ್ದೀರಿ? ಒಬ್ಬ ಮಂತ್ರಿಗೆ ಯೋಗ್ಯತೆ ಇಲ್ಲ, ಅದರ ಹೆಸರು ಹೇಳ್ಕೊಂಡು ಅಧಿಕಾರವನ್ನು ಅನುಭವಿಸಿ ಸಂಪತ್ತನ್ನು ಮಾಡಿಕೊಂಡು ಐಷಾರಾಮಿ ಜೀವನ ಮಾಡ್ತೀರೋ ಅಂತ ಒಬ್ಬ ಮಂತ್ರಿಗೆ ಯೋಗ್ಯತೆ ಇಲ್ಲ ಇದನ್ನು ಮಾತಾಡೋಕ್ಕೆ. ನೀವೆಲ್ಲ ಸಮುದಾಯದ ಮಂತ್ರಿಗಳಂತೆ, ಮಂತ್ರಿಗಳು ಯೋಗ್ಯತೆ ಇಲ್ಲದೆ ಇದ್ದವ್ರುಗಳು. ಎಸ್,
ಇಷ್ಟು ಗಮನಕ್ಕಿಲ್ಲ ಸರ್ ಇದು.
ಯಾವುದು?
ಈ ನೆಕ್ಕಂಟಿ ನಾಗರಾಜ್ ಅವ್ರ ಅಕೌಂಟ್ ಓಪನ್ ಮಾಡಿರೋದು.
ಅದು ಗೊತ್ತು ಅವ್ರಿಗೆ. ಅವರೇ ಅಲ್ವಾ ಅಲ್ಲಿ ಶಾಂಗ್ರಿಲಾ ಹೋಟ್ಲಲ್ಲಿ ಕರೆಸಿ ಮಾತಾಡಿಸಿದ್ದು.
ಹ್ಞೂ ಸರ್, ಅಲ್ಲಿ ಅಕೌಂಟ್ ಓಪನ್ ದಿನ ನೆಕ್ಕಂಟಿ ನಾಗರಾಜೇ ಬಂದಿದ್ರು ಸರ್ ಆಫೀಸ್ಗೆ.
ಹೌದು ಹೌದು.
ಬ್ಯಾಂಕ್ನವರು ಈಗ ಕೇಸ್ ಮಾಡ್ತೇವಲ್ಲ, ನಮ್ಮ ದುಡ್ಡು ನಮ್ಗೆ ಕೊಡ್ತಾರೆ ಅವರು ಅಂತ.
ಈಗ ಅಧ್ಯಕ್ಷರಿಗೆ ಹೇಳೋದ ಬೇಡವಾ ಅಂತ.
ಇಲ್ಲ ಸರ್, ಅಧ್ಯಕ್ಷರ ಗಮನಕ್ಕೆ ತರಬೇಕು ಅಂತ.
ಹೇಳಿದ್ರೆ ದೊಡ್ಡ ರಾದ್ಧಾಂತ ಮಾಡಾಕ್ತಾರೆ. ಈಗ ಸೋಮವಾರ, ಮಂಗಳವಾರ, ಬುಧವಾರ 3 ದಿವಸ ಬಿಡೋಣ. ಇವತ್ತು ಒಂದು ದಿವಸ ಇವ್ರನ್ನ ಮ್ಯಾನೇಜ್ ಮಾಡಿ ಕಳಿಸಿ.
ಹ್ಞೂ ಸರ್.
ಇವನ್ನ ಅವನಿಗೂ ಅಷ್ಟೇ, ಆಯ್ತಪ್ಪ ಎಲ್ಲ ಪ್ರಿಂಟಿಗೆ ಕೇಳಿದ್ದೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ.
ಅವ್ರು ಯಾರಾದಾರ ಸರ್ ಕಾಂಟ್ಯಾಕ್ಟಲ್ಲಿ ಈಗ ನಿಮ್ಮ ಕಾಂಟ್ಯಾಕ್ಟಲ್ಲಿ ಸರ್?
ಹಾಂ, ಅದೇ ಅವನು ನಾಗರಾಜ್ ಅವ್ರ ಬೊಮ್ಮ ಇದ್ದ.
ಯಾವ ಸರ್ ಅವನು? ನಾನು ಅವತ್ತೇ ಹೇಳಿದೆ ಸರ್, ಬೇಡ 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 ಇದು ಅಂತ. ಮಕ್ಕಳು ಬಂದ್ರಲ್ಲ.
ಇಷ್ಟ ನಾವು ಅದನ್ನು ಹೇಳಲೇಬಾರ್ದು, ಒಂದೇ ಮಾತಲ್ಲಿ ಇರಬೇಕು.
ಹಾಂ, ಅಲ್ಲ ಸರ್, ನಾವು ನೀವು ಅದೇ.
ಮಿನಿಸ್ಟರ್ ಆಫೀಸಿಂದ ಹೇಳಿದ್ರು, ನಾಗರಾಜ್ ಅವ್ರ ಕಡೆಯಿಂದ ಪ್ರೆಷರ್ ಬಂತು, ನಾವು ಆಯಿತು ಅಂತ ನಾವು.
ಎಷ್ಟು ಕಡೆಯಿಂದ ಹೇಳಿದ್ರು, ಯಾರ್ದೋ ಕಡೆಯಿಂದ ಪ್ರೆಷರ್ ಬಂತು, ನಾವು ಮಾಡಿಕೊಟ್ವಿ. ಯಾಕೆ ಅಂದರೆ ನಾವು ಚರಂಡಿ ನೀರನ್ನು ಕುಡಿದು ಬೆಳೆದವರು,
ಅದಕ್ಕೆ ಹೋಗ್ಬಿಟ್ಟಿದ್ದೀವಿ.
ನಾವು ಒಗ್ಗಿಬಿಟ್ಟಿದ್ದೀವಿ.
ಹ್ಞೂ
ಹಾಗಾಗಿ ಅವ್ರು ನೆಕ್ಕಿ ತಿಂದಾಗ ಅವ್ರ ಬಾಯಿಂದ ಏನಾದ್ರು ಸೋರಿದ್ರೆ ಕೈಯಲ್ಲಿ ಕ್ಯಾಚ್ ಇಟ್ಕೊಂಡು ನಾವು ತಿನ್ಕೊಂಡ್ರಾಯ್ತು. ಹೋ, ಮಾನ ಮರ್ಯಾದೆ ಲಜ್ಜೆಗೆಟ್ಟಿರೋ ಸಮಾಜದಲ್ಲಿ ಇನ್ನೂ ಇದನ್ನೆಲ್ಲ ಮಾತಾಡ್ಬೇಕು ನಾವು. ಸುಮ್ಮನೆ ವೇಸ್ಟು ಇವೆಲ್ಲ ಮಾತಾಡಿ. We have become absolute corrupt, complete corrupt.
ಎಷ್ಟೆಷ್ಟು ಪರ್ಸೆಂಟ್ ಯಾವ್ಯಾವ ಸಂದರ್ಭ
ಇದರಿಂದ ಯಾವ ಎಸ್ಕೇಪ್ ರೂಟು ಇನ್ನಿಲ್ಲ ಈ ದೇಶಕ್ಕೆ. It's as simple as it is, ಅಷ್ಟೇ, ಮುಗೀತು ಕತೆ.
ಮತ್ತು ತನಿಖೆ ಮತ್ತೊಂದೆಲ್ಲ ಸುಮ್ಮನೆನಾ ಸರ್?
ಬೋಗಸ್ಸು, ಫಸ್ಟ್ ರೇಟ್ ಬೋಗಸ್ಸು ಅಷ್ಟೇ. ಎಸ್,
ಇನ್ನು ವಾಲ್ಮೀಕಿ ನಿಗಮ ಹಗರಣಕ್ಕೆ ಸಂಬಂಧಿಸಿದಂತಹ ಆಡಿಯೋ ಸ್ಫೋಟದ ಬಗ್ಗೆ ಮಾಜಿ ಮಂತ್ರಿ ನಾಗೇಂದ್ರ ಇಂದು ಎಸ್ಐಟಿ ಮುಂದೆ ಹಾಜರಾದರು. 8 ಗಂಟೆ ವಿಚಾರಣೆ ಎದುರಾದರು. ಜೊತೆಗೆ ಅಧ್ಯಕ್ಷ ಬಸನಗೌಡ ದದ್ದಲ್ ಅವರ ವಿಚಾರಣೆ ಕೂಡ ಆಯಿತು, 4 ಗಂಟೆಗಳ ಕಾಲ. ನಾಳೆಯೂ ಕೂಡ ಬರುವಂತೆ ಇಬ್ಬರಿಗೆ ಸೂಚನೆ ಕೊಟ್ಟಿದ್ದಾರೆ. ವಿಚಾರಣೆಗೆ ಕರೆದಿದ್ರು ಅಷ್ಟೇ ಅಂತ ದದ್ದಲ್ ಹೇಳ್ತಾ ನಿರ್ಗಮಿಸಿದ್ದಾರೆ. ಇದೇ ವೇಳೆ ಹಗರಣದ ಪ್ರಮುಖ ಆರೋಪಿಗಳಾದ ನಿಗಮದ ಎಂಡಿ ಪದ್ಮನಾಭ, ಲೆಕ್ಕ ಪರಿಶೋಧಕ ಪರಶುರಾಮ್ ಮತ್ತು ನಾಗೇಂದ್ರ ಆಪ್ತ ನೆಕ್ಕಂಟಿ ನಾಗರಾಜ್ನನ್ನ ಮತ್ತೆ 4 ದಿನ ಕಸ್ಟಡಿಗೆ ಪಡೆಯಲಾಗಿದೆ. ವಾಲ್ಮೀಕಿ ನಿಗಮ ಹಗರಣ ಸರ್ಕಾರಕ್ಕೆ ಮುಜುಗರ ತಂದಿಟ್ಟಿದೆ. ಹಗರಣದಲ್ಲಿ ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ಆದರೆ ಸಚಿವರು ಶಾಸಕರು ಪಾಲ್ಗೊಂಡಿಲ್ಲ ಅಂತ ಡಿಸಿಎಂ ಹೇಳಿದ್ದಾರೆ. ಬಿಜೆಪಿಗರು ಮಾತ್ರ ಹಗರಣದಲ್ಲಿ ದೊಡ್ಡ ದೊಡ್ಡವರ ಪಾತ್ರ ಇದೆ ಅಂತ ಆರೋಪಿಸಿದ್ದಾರೆ.
ಇಂಟರ್ಫಿಯರ್ ಆಗಿ ಹೋಗಿಲ್ಲ. ನಮ್ಮ ಮಂತ್ರಿ ಆಗಲಿ ಶಾಸಕರಾಗಲಿ ಇನ್ವಾಲ್ವ್ಮೆಂಟ್ ಇಲ್ಲ. ಬಟ್ ನಿಮ್ಮ ಹೇಳಿಕೆಯಲ್ಲಿ ಅವರ ಆಡಿಯೋಲೇ ಅರ್ಥ ಆಯ್ತದಲ್ಲ, ಅಧ್ಯಕ್ಷರಿಗೆ ಏನು ಗೊತ್ತಿಲ್ಲ ಅಂತ, ಅಧ್ಯಕ್ಷರಿಗೂ ಗೊತ್ತಿಲ್ಲ, ಮಂತ್ರಿ ಗೊತ್ತಿಲ್ಲ ಅಂತ ನೀವೇನು ಆಡಿಯೋ ಅಂತ ಹೇಳ್ತಾ ಇದ್ದೀರಿ, ನನಗೆ ಗೊತ್ತಿಲ್ಲ. ನಾನು.
DK is lying. As a DCM don't lie. ಮಂತ್ರಿ ಗೊತ್ತು ಅಂತ ಹೇಳ್ತಿದ್ದಾರೆ ಆಡಿಯೋನಲ್ಲಿ, ಅಧ್ಯಕ್ಷಂಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ ಅಷ್ಟೇ.
ಹೌದು,
ಹಾಗಿದ್ರೆ ಅಧ್ಯಕ್ಷನಿಗೆ ಗೊತ್ತಿಲ್ಲ ಅನ್ನೋದು ನಿಮಗೆ ಬೇಕು ಅನ್ನೋದಾದ್ರೆ ಆ ಭಾಗ ಗೊತ್ತಿದೆ ಅಂತ ಹೇಳೋದನ್ನು ತಗೋಬೇಕು.
ಆಡಿಯೋನೇ ಫೈನಲ್ ಅನ್ನೋ ತರ ತಂತಿಡ
ಆಡಿಯೋನಲ್ಲಿ ಅಧ್ಯಕ್ಷಂಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇಲ್ವಾ ಅಂತ, ಅದಾದರೆ ಸರಿ ಅನ್ನೋದಾದ್ರೆ ಅದು ತಗೋಬೇಡಿ ಆ ಕಡೆಯಿಂದ, ಅದು ತಗೊಳ್ಳಿ ಅವಾಗ.
ಸಚಿವರಿಗೆ ಗೊತ್ತು.
Don't lie, no, there is no point.